ಇಡೀ ರಾಜ್ಯ ಎಲ್ಲರದು. ಹಂಗಾಗಿ ಅಲ್ಲಿಗೆ ಬರ್ತೀರಾ, ಇಲ್ಲಿಗೆ ಬರ್ತೀರಾ, ಇಲ್ಲೇನು ತೊಡೆ ತೊಟ್ಟ ವಿಷಯ ಅಲ್ಲ ಇದು. ಏನಾಗಿದೆ, ನೀರಿನ ವಿಷಯ, ಜಲ ನೆಲದ ವಿಷಯ ಬಂದಾಗ ನಮ್ಮ ನಮ್ಮ ಸ್ವಾಭಿಮಾನ ನಮ್ಮದೇ. ಅಲ್ಲಿ ನಮಗೆ ಎಷ್ಟು ನೀರು ಬರಬೇಕೋ ಅಷ್ಟು ನೀರನ್ನ ಒದಗಿಸ್ಕೊಡೋಂಥ ಕೆಲಸ ಮಾಡ್ತೀವಿ. ಮಾಧುಸ್ವಾಮಿಯವರು ಸಚಿವರಾದಾಗ ಅವ್ರಿಗೆ ಒಳ್ಳೆ ಅವಕಾಶ ಇತ್ತು ನೀರಾವರಿ ಇಲಾಖೆ ಇದ್ದಿದ್ದರಿಂದ. ಅವಾಗ ಅವ್ರೇನಾರು ಪಾಪ ಇದಕ್ಕೆ ಒಂದು 150 ಕೋಟಿ ಇಟ್ಬಿಟ್ಟಿದ್ರೆ, ಗಂಭೀರವಾಗಿ ಹೋರಾಟ ಮಾಡೋ ಮನಸ್ಥಿತಿ ಇದ್ದರೆ ಹೋರಾಟಕ್ಕೆ ಬೀದಿಗಿಳಿರಿ, ಖಂಡಿತ ನಾವು ಕೈ ಜೋಡಿಸ್ತೇವೆ. ಇದಕ್ಕೆ ಹಲವಾರು ಜನ ಜಾತಿ ಬಣ್ಣ ಎಲ್ಲ ಕಟ್ಟಲಿಕ್ಕೆ ಹೊರಟಿದ್ದಾರೆ. ನಾವು ಯಾವತ್ತೂ ಕೂಡ ಜಾತಿ ನಾವು ನಂಬ್ಕೊಂಡು ರಾಜಕೀಯ ಮಾಡಿದವರಲ್ಲ. ಇದು ಹಿಂದೆ 2014-15ರಲ್ಲೇ ಯೋಜನೆ ಆಗಿದ್ರೆ ಇಷ್ಟೊಂದು ತೆಂಗಿನ ಮರ ನಮ್ಮ ತಾಲೂಕಿನಲ್ಲಿ ಹೋಗ್ತಿರ್ಲಿಲ್ಲ. ಇದರಲ್ಲಿ ಸ್ವಾಮೀಜಿಗಳು ಸಮೇತ ಪಾದಯಾತ್ರೆ ಮಾಡಿರೋದು ಸರ್ಕಲಿಂದ KB ಕ್ರಾಸ್ವರೆಗೂ. ಅವತ್ತು ಅಡ್ಡಿಪಡಿಸಿದವ್ರು ಯಾರು? ಯಾಕೆ 5 ವರ್ಷದಿಂದ ಬಾಯಿ ಕೈ ಮುಚ್ಕೊಂಡು ಕೂತಿದ್ರ ತಾವೆಲ್ಲ? ಒಂದು ಖುಷಿ ಆಗ್ತಕ್ಕಂಥ ವಿಚಾರ ಏನಂದರೆ, ಹಲವಾರು ವರ್ಷಗಳಾದಮೇಲೆ ಹೋರಾಟಗಾರರು ಒಂದು ಸ್ವಲ್ಪ ಬೀದಿಗಿಳಿಯೋದು ಪ್ರಾರಂಭ ಇವಾಗ ಕೆಲವು ದಿನಗಳಿಂದ ಪ್ರಾರಂಭ ಮಾಡಿದ್ದಾರೆ. ಅದು ಒಂಥರ ಖುಷಿ ತರ್ತಕ್ಕಂಥ ವಿಚಾರ. ಈಗಾದರೂ ಕೂಡ ಎಚ್ಚೆತ್ಕೊಂಡಿದ್ದಾರೆ, ಅವ್ರಿಗೆ ಸ್ವಾತಂತ್ರ್ಯ ಸಿಕ್ಕಿದೆ ಅಂತ ನಾನಾದರೂ ಕೂಡ ಭಾವಿಸ್ಕೋತೇನೆ. ಮೊದಲನೇದಾಗಿ ಏನು ನಮ್ಮಲ್ಲಿ 2011ರಿಂದ ಈ ಒಂದು ಹೇಮಾವತಿ ಕೆನಾಲ್ ಮುಖಾಂತರ ನೀರು ತರಬೇಕು ಅಂತ ಹಲವಾರು ರೀತಿಯಲ್ಲಿ ಹೋರಾಟಗಳು ನಡೀತಾನೆ ಇದೆ ಪ್ರಾರಂಭದಿಂದ. ಈ ಯೋಜನೆಗಳು ಅನುಷ್ಠಾನಕ್ಕೆ ಬರಬೇಕು ಅಂದರೆ ನಾನೀಗಾಗಲೇ ಸದನದಲ್ಲೂ ಕೂಡ ಮಾತಾಡಿದ್ದೇನೆ. ಇದು ಅನುಷ್ಠಾನಕ್ಕೆ ಯಾವುದೇ ಒಂದು ಯೋಜನೆಗಳು, ನೀರಾವರಿ ಇರ್ಬೋದು, ರಸ್ತೆ ಇರ್ಬೋದು, ಬೇರೆ ಕಾಮಗಾರಿಗಳಿರ್ಬೋದು, ಮೊದಲು ಲ್ಯಾಂಡ್ ಅಕ್ವಿಷನ್ ಪ್ರೋಸೆಸ್ ಮುಗಿಸಿ ನೀವು ಯೋಜನೆಗಳಿಗೆ ಅನುಷ್ಠಾನಕ್ಕೆ ತಂದರೆ ಇಷ್ಟು ಕುಂಠಿತ ಆಗಲ್ಲ ಅಂತಕ್ಕಂಥದ್ದು ನಾನೀಗಾಗಲೇ ವಾದ ಸದನದಲ್ಲಿ ಮಾಡಿದ್ದೇನೆ. ಇದು ಮುಂದಿನ ದಿನಗಳಲ್ಲಿ ಅದಾಗಬೇಕು ಅಂತಕ್ಕಂಥದ್ದು ನನ್ನ ಆಗ್ರಹ ಕೂಡ ಸರ್ಕಾರಕ್ಕಿದೆ ಅಂತಕ್ಕಂಥದ್ದನ್ನ ಮೊದಲನೇದಾಗಿ ತಮಗೆ ಸ್ಪಷ್ಟೀಕರಣಕ್ಕೆ ಬಯಸ್ತೇನೆ. ಈ ಒಂದು ನಮ್ಮ ಚಿಕ್ಕನಾಯಕನಹಳ್ಳಿ ಹೇಮಾವತಿ ಕ್ಯಾನಲ್ಗೆ ಈಗಾಗಲೇ 8 ಕೆರೆಗಳಿಗೆ ಏತ ನೀರಾವರಿ ಮುಖಾಂತರ ಈಗಾಗಲೇ ಜೆಸಿಪುರ ಇರ್ಬೋದು, ಗೋಡೆಕೆರೆ, ನಡುನಳ್ಳಿ ಕೆರೆ ಇರ್ಬೋದು, ಮತ್ತು ಈ ಭಾಗಕ್ಕೆ ಸಾಸ್ಲುಪೆ ಮದ್ದನಹಳ್ಳಿ ಕೆರೆ, ಶೆಟ್ಟಿಕೆರೆ ಕೆರೆ, ಮತ್ತು ತಿಮ್ಲಾಪುರದ ಕೆರೆವರೆಗೂ ಈಗಾಗಲೇ 2, 3, 4 ವರ್ಷದಿಂದ ನೀರು ಹೋಗ್ತಾ ಇದೆ. ಮತ್ತು ಈಗ ಒಂದು ದೆಬ್ಬೆಘಟ್ಟದ ಕಡೆ ಏನು ಅಗಸರಳ್ಳಿ ಮುಖಾಂತರ ದೆಬ್ಬೆಘಟ್ಟಕ್ಕೆ ಬಂದು ದೆಬ್ಬೆಘಟ್ಟದಿಂದ ಏನು ಡೈವರ್ಷನ್ಸ್ ಇದೆ, ಒಂದು ನವಲೆ ಕೆರೆಗಿರ್ಬೋದು, ಇನ್ನೊಂದು ನಮ್ಮ ಚಿಕ್ಕನಾಯಕನಹಳ್ಳಿ ಮುಖಾಂತರ ಕಂತಕೆರೆ ಭಾಗಕ್ಕಿರ್ಬೋದು. ಇವಕ್ಕೆ ಇಷ್ಟು ವರ್ಷ ಆದರೂ ಯಾರೂ ಕೂಡ ಅದ್ರ ಬಗ್ಗೆ ಕೈ ಎತ್ಕೊಂಡಿರಲಿಲ್ಲ. ಯಾವುದೇ ಒಂದು ರೀತಿಯಲ್ಲೂ ಕೂಡ ಅಲ್ಲಿ ಪ್ರೋಸೆಸ್ ಆಗಿರಲಿಲ್ಲ. ಇಲಾಖೆ ಅಧಿಕಾರಿಗಳು ಏನು ಮಲ್ಕೊಂಡಿದ್ರೆ ಏನೋ ಗೊತ್ತಿಲ್ಲ. ಈಗ 5-6 ವರ್ಷಗಳಿಂದ ನಾವು ಬಂದಮೇಲೆ ಸತತವಾಗಿ ಪ್ರಯತ್ನ ಮಾಡಿ ಈಗ ನಮ್ಮಲ್ಲಿ ಹಾಲ್ಕುರ್ಕೆ ಬ್ರ್ಯಾಂಚ್ ಕೆನಾಲ್ಗೆ 79 ಎಕರೆ ಜಮೀನು ಬೇಕು. ಅದರಲ್ಲಿ 32 ಎಕರೆ ಈಗಾಗಲೇ ಅವಾರ್ಡ್ ಆಗಿದೆ, ಇನ್ನು 43 ಎಕರೆ ಅವಾರ್ಡ್ ಆಗಬೇಕು. ಯಾವ್ಯಾವ ಹಂತದಲ್ಲಿದೆ ಅಂತಕ್ಕಂಥದ್ದು ಕೂಡ ತಮಗೆ ಮಾಹಿತಿ ಕೊಟ್ಟಿದ್ದೇನೆ. ಮತ್ತು ಚಿಕ್ಕನಾಯಕನಹಳ್ಳಿ ಬ್ರ್ಯಾಂಚ್ ಕೆನಾಲ್ಗೂ ಕೂಡ 168 ಎಕರೆ ಜಮೀನು ಇದನ್ನು ಭೂ ಭೂ ಇದಾಗಬೇಕು. ಅದರಲ್ಲಿ 93 ಎಕರೆ ಈಗಾಗಲೇ ಅವಾರ್ಡ್ ಆಗಿದೆ, 75 ಎಕರೆ ಇನ್ನೂ ಕೂಡ ಅವಾರ್ಡ್ ಆಗಬೇಕಾಗಿದೆ ಅಂತಕ್ಕಂಥದ್ದನ್ನ ತಮಗೆ ಸ್ಪಷ್ಟಪಡಿಸ್ಲಿಕ್ಕೆ ಬಯಸ್ತೇನೆ. ಈಗ ಅಗಸರಳ್ಳಿದು 2ನೇ ತಾರೀಕು 23ನೇ ಇಸ್ವಿನಲ್ಲೇ ಈಗಾಗಲೇ ಅದನ್ನು ಅವಾರ್ಡ್ಗೆ ನಾವೆಲ್ಲ ಕೂಡ ಕಳಿಸಿ, ಈಗ ಸುಮಾರು ರೈತರಿಗೆ ನಾವೇ ಕೂಡ 2-3 ಬಾರಿ ರೈತರ ಜೊತೆ ಸಂಪರ್ಕ ಮಾಡಿಕೊಂಡು ರೈತರಿಗೆ ಎಲ್ಲ ರೀತಿ ತಿಳಿ ಹೇಳಿ, ದುಡ್ಡಿಗೇನು ಕೊರತೆ ಇಲ್ಲ, ದುಡ್ಡು 15 ಕೋಟಿ ರೂಪಾಯಿನ ನಾನು ರಿಸರ್ವ್ ಇಟ್ಟಿದ್ದೀನಿ ಅಂತ MD ಅವ್ರನ್ನ ನಾವು ವಿಧಾನಸೌಧದಲ್ಲಿ ಕೂತ್ಕೊಂಡು ಅವ್ರ ಜೊತೆ SLOಗಳ ಜೊತೆ ಚರ್ಚೆ ಎಲ್ಲ ಮಾಡಿ ದುಡ್ಡಿಗೆ ಯಾವುದಕ್ಕೂ ಕೂಡ ಆತಂಕ ಪಡಬೇಡಿ ಅಂತಕ್ಕಂಥದ್ದು MD ಅವರು ಕೂಡ ಹೇಳಿದ್ದಾರೆ. ಈಗಾಗಲೇ ನಾವು ರೈತರಿಗೆ ಅವ್ರ ದಾಖಲೆಗಳನ್ನೆಲ್ಲ ಕೂಡ ನೀವು ಒದಗಿಸ್ಕೊಡಿ ಅಂತಂದರೆ 15 ಜನ ರೈತರು ದಾಖಲೆಗಳನ್ನ ಒದಗಿಸ್ಕೊಟ್ಟಿದ್ದಾರೆ. ಅವ್ರ ಅಷ್ಟು ಜನಕ್ಕೂ ಕೂಡ ಮುಂದಿನ ಸೋಮವಾರ ನಾವು ಅವ್ರಿಗೆ ಹಣವನ್ನು ಕೊಡಿಸ್ತಕ್ಕಂಥ ಕೆಲಸ ಆಗುತ್ತೆ. ಈಗ ಒಂದು ತಿಂಗಳು ಡಿಲೇ ಆಯಿತು, ಯಾಕೆ ಅಂದರೆ ಮಾರ್ಚ್ನಲ್ಲಿ ಅವರ ಅಕೌಂಟ್ಗಳು ಫ್ರೀಸ್ ಆಗಿತ್ತು, ಇಲಾಖೆ ಅಕೌಂಟ್ಗಳು ಫ್ರೀಸ್ ಆಗಿದ್ದು ಇನ್ನೂ ಕೂಡ ಈಗ ರಿಲೀಸ್ ಆಗಿದೆ ಅಂತ ಒಬ್ಬರು ಮಾಹಿತಿ ಕೊಟ್ಟಿದ್ದಾರೆ. MD ಅವರು ಕೂಡ ಇಲ್ಲ ನಾನು ಕೊಡಿಸ್ತೇನೆ ನಾಳೆ ನಾಡಿದ್ರಲ್ಲಿ ಅಂತಕ್ಕಂಥ ಭರವಸೆ ಕೊಟ್ಟಿರೋದ್ರಿಂದ ಖಂಡಿತ ಸೋಮವಾರ ಅವ್ರಿಗೆಲ್ಲ ಕೂಡ ಅವರ ಒಂದು ಹಣವನ್ನು ಅವ್ರ ಖಾತೆಗೆ ಜಮಾ ಮಾಡಿಸ್ತಕ್ಕಂಥ ಕೆಲಸ, ಅವ್ರಿಗೆ ಆದೇಶ ಪತ್ರ ಕೊಡ್ತಕ್ಕಂಥ ಕೆಲಸವನ್ನು ಮಾಡೋದು ನನ್ನ ಜವಾಬ್ದಾರಿ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಈಗ ನಾವು ಕೆಲವಾರು ಜನ ರೈತರನ್ನ ಸಾಕಷ್ಟು ಬಾರಿ ನಾವು ವಿನಂತಿ ಮಾಡ್ಕೊಂಡಿದ್ದೇವೆ, 3-4 ಬಾರಿ ನಾವು ರೈತರನ್ನ ವಿನಂತಿ ಮಾಡಿಕೊಂಡ್ರು ಕೂಡ ನಮ್ಮದು ಅವಾರ್ಡ್ ಆಗಲಿ ಆಮೇಲೆ ಬಿಟ್ಕೊಡ್ತೀವಿ ಅಂತ. ಒಂದು ಯೋಜನೆ ಅನುಷ್ಠಾನಕ್ಕೆ ಆಗಬೇಕು ಅಂದರೆ ಅವರೆಲ್ಲರೂ ಕೂಡ ನಿಸ್ವಾರ್ಥವಾಗಿ ಅವರು ಆಲೋಚನೆ ಮಾಡಿ ಕೊಟ್ಟರೆ ಸೂಕ್ತ. ಬಟ್ ನಾವು ಅವ್ರ ಮನಸ್ಸು ಒಲಿಸಿ ಕೊಡಬೇಕು ಅಂತಕ್ಕಂಥ ದೃಷ್ಟಿ ನಾವು ಯಾವತ್ತೂ ಕೂಡ ನಾವು ಅಧಿಕಾರದಲ್ಲಿ ಇರಲಿ ಇಲ್ಲದೆ ಇದ್ದಾಗಲಿ ಈ ಇಂಥ ಯೋಜನೆ ಸರ್ಕಾರದಿಂದ ಅನುಷ್ಠಾನಕ್ಕೆ ಬರ್ತಕ್ಕಂಥ ಯೋಜನೆ ಯಾವಕ್ಕೂ ಕೂಡ ನಾವು ಅದಕ್ಕೆ ಅಡ್ಡಿ ಮಾಡ್ತಕ್ಕಂಥದ್ದಾಗಲಿ, ಯಾರೇ ರೈತರು ಬಂದು ನಮ್ಮನ್ನು ಕೇಳಿದ್ರು ಕೂಡ ಇಲ್ಲ ಯೋಜನೆ ಅನುಷ್ಠಾನಕ್ಕೆ ಬರಲಿ, ಮೊದಲು ನೀರಿದ್ರೆ ನಮಗೆ ಮುಂದಿನ ಅನುಕೂಲ ಆಗುತ್ತೆ ಅಂತಕ್ಕಂಥದ್ದನ್ನ ಎಲ್ಲರಿಗೂ ಕೂಡ ಕಿವಿ ಮಾತು ಹೇಳಿ ದಯಮಾಡಿ ಯಾರೂ ಅಡ್ಡಿಪಡಿಸಬೇಡಿ ಅಂತಕ್ಕಂಥ ಮಾಹಿತಿಯನ್ನು ನಾವು ಮೊದಲಿಂದ ಕೊಟ್ಟಿರೋದ್ರಿಂದ ಯಾರೂ ಕೂಡ ಆ ಥರ ಯೋಜನೆಗಳಿಗೆ ಅನುಷ್ಠಾನಕ್ಕೆ ತೊಂದರೆ ಮಾಡೋದಿಲ್ಲ. ಇವತ್ತು ಕೂಡ ಎಲ್ಲಿ ಇದರಲ್ಲಿ ನಮ್ಮ ಜಯಸಿಪುರ ಪಂಚಾಯತಿಲಿ ಕೆಲವರು ಇನ್ನೂ ಕೂಡ ಆ ಒಂದು ಏನು ಈ ಜಾಗ ಬಿಟ್ಕೊಡಿ, ಖಂಡಿತ ನಿಮ್ಮದು ಅವಾರ್ಡ್ ಆಗುತ್ತೆ. 19(1) ಇವತ್ತು ಇಶ್ಯೂ ಮಾಡಿದ್ದೇವೆ. ಇನ್ನು ಆ ಅವಾರ್ಡ್ ಆಗಬೇಕು ಅಂತಂದರೆ ಖಂಡಿತ ನಾವು ಅದಾದಮೇಲೆ ಬಿಟ್ಕೊಡ್ತೀವಿ ಅಂತಕ್ಕಂಥ ಮನಸ್ಥಿತಿಲಿರೋದ್ರಿಂದ ಖಂಡಿತ ಇದೊಂದು ಸ್ವಲ್ಪ ಇನ್ನೂ 2-3 ತಿಂಗಳಾಗುತ್ತೆ. ಅವ್ರಿಗೆಲ್ಲ ಕೊಟ್ಟು ಮಾಡಬೇಕು ಅಂದರೆ ಇನ್ನೂ 2-3 ತಿಂಗಳು ಬೇಕು, ಅವ್ರಿಗೆಲ್ಲ ಟೈಮ್ ಕೊಡಬೇಕಾಗತ್ತೆ. ಹಾಗಾಗಿ ಇಲ್ಲ ಈ ಸಲ ನೀರು ಹರಿಸ್ಲೇಬೇಕು, ಏನಾದ್ರು ಮಾಡಿ ಅಂತಂತ ನಾವು ದೆಬ್ಬೆಘಟ್ಟದಲ್ಲಿ ಮೀಟಿಂಗ್ ಮಾಡಿದ್ವಿ, IBನಲ್ಲಿ ಮೀಟಿಂಗ್ ಮಾಡಿದ್ವಿ, ಎಲ್ಲ ಕಡೆಯೂ ಕೂಡ ರೈತರ ಜೊತೆ ಹಲವಾರು ಬಾರಿ ಮೀಟಿಂಗ್ ಮಾಡಿದ್ರು ಕೂಡ ಕೆಲವ್ರ ಮನಸ್ಥಿತಿ ಇನ್ನೂ ಕೂಡ ಅದು ಹಣ ಕೊಟ್ಟ ಮೇಲೆ ಕೊಡಬೇಕು ಅಂತಕ್ಕಂಥ ಮನಸ್ಥಿತಿ ಇರೋದ್ರಿಂದ ಸ್ವಲ್ಪ ವಿಳಂಬ ಆಗ್ತಾಯಿದೆ. ಖಂಡಿತ ತೊಂದರೆ ಇಲ್ಲ, ಅವ್ರಿಗೆಲ್ಲ ಕೂಡ ನ್ಯಾಯಯುತವಾಗಿ ಕೊಡಿಸೋವಂಥ ಜವಾಬ್ದಾರಿ ಕೆಲಸ ನಮ್ಮದಿದೆ, ನಾವು ಅದನ್ನು ಮಾಡಿಕೊಡ್ತೇವೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇದಕ್ಕೆ ಹಲವಾರು ಜನ ಜಾತಿ ಬಣ್ಣ ಎಲ್ಲ ಕಟ್ಟಲಿಕ್ಕೆ ಹೊರಟಿದ್ದಾರೆ. ನಾವು ಯಾವತ್ತೂ ಕೂಡ ಜಾತಿ ನಾವು ನಂಬ್ಕೊಂಡು ರಾಜಕೀಯ ಮಾಡಿದವರಲ್ಲ. ಹಾಗೆ ಜಿಲ್ಲೆಯ ಎಲ್ಲ ನಾಯಕರು, ಎಲ್ಲ ರಾಜಕೀಯ ಪಕ್ಷದವರು ಕೂಡ ಇದಕ್ಕೆ ನಮ್ಮ ಜಿಲ್ಲೆಯ ಹಿತಾಸಕ್ತಿ ಉಳಿಸ್ಲಿಕ್ಕೆ ನಾವೆಲ್ಲ ಒಟ್ಟಾಗಿ ಹೋರಾಟ ಮಾಡ್ತೇವೆ. ಅದೆಲ್ಲ ಲಿಂಗದೇವ್ರಿಗೆ ಹೇಳಬೇಕಾಗ್ತದೆ, ಎಲ್ಲೋ ಹೊಸದಾಗಿ ಈತ ಜಾತಿ ಸೃಷ್ಟಿ ಮಾಡಕ್ಕೆ ಬಂದಿದ್ದಾನೆ ಪುಣ್ಯಾತ್ಮ. ಅದನ್ನೆಲ್ಲ ಬಿಟ್ಟು ಗಂಭೀರವಾಗಿ ಹೋರಾಟ ಮಾಡೋ ಮನಸ್ಥಿತಿ ಇದ್ದರೆ ಹೋರಾಟಕ್ಕೆ ಬೀದಿಗಿಳಿರಿ, ಖಂಡಿತ ನಾವು ಕೈ ಜೋಡಿಸ್ತೇವೆ. ಬನ್ನಿ, ಇದು ಹಿಂದೆ 2014-15ರಲ್ಲೇ ಯೋಜನೆ ಆಗಿದ್ರೆ ಇಷ್ಟೊಂದು ತೆಂಗಿನ ಮರ ನಮ್ಮ ತಾಲೂಕಿನಲ್ಲಿ ಹೋಗ್ತಿರ್ಲಿಲ್ಲ. ಬನ್ನಿ, ನೀವೆಲ್ಲರೂ ಕೂತ್ಕೊಳ್ಳಿ, ನಾನು ಬರ್ತೇನೆ, ಎಲ್ಲ ಕೂತ್ಕೊಂಡು ಒಟ್ಟಾಗಿ ಸೇರಿ ಈ ಯೋಜನೆ ಅನುಷ್ಠಾನ ಎಲ್ಲ ರೈತರಿಗೂ ಅನುಕೂಲ ಆಗಕ್ಕೆ. ಅವತ್ತು ಅಡ್ಡಿಪಡಿಸಿದವ್ರು ಯಾರು? ಯಾಕೆ 5 ವರ್ಷದಿಂದ ಬಾಯಿ ಕೈ ಮುಚ್ಕೊಂಡು ಕೂತಿದ್ರ ತಾವೆಲ್ಲ? ದಯಮಾಡಿ ಈಗ ಖಂಡಿತ ನೀವು ಬೀದಿಗಿಳಿದಿರತಕ್ಕಂಥ ಹೋರಾಟ ಮುಖ್ಯ. ಯಾವುದೇ ಯೋಜನೆ ಆಗಬೇಕು ಅಂದರೆ ಹೋರಾಟಗಳಿರ್ಬೇಕು. ಇದರಲ್ಲಿ ಸ್ವಾಮೀಜಿಗಳು ಸಮೇತ ಪಾದಯಾತ್ರೆ ಮಾಡಿರೋದು ಸರ್ಕಲಿಂದ KB ಕ್ರಾಸ್ವರೆಗೂ ಗೊತ್ತಾಯ್ತಾ? ಬರೀ ಕಾಲಲ್ಲಿ ಪಾದಯಾತ್ರೆ ಮಾಡಿದಂಥದ್ದು ನಿದರ್ಶನ ಇದೆ. ಹಲವಾರು ರೈತ ಸಂಘದವ್ರು ಇದ್ದಾರೆ, ಹಲವಾರು ಪಕ್ಷದವರು ಎಲ್ಲರೂ ಕೂಡ, ಹಲವಾರು ಪಕ್ಷದ ಮುಖಂಡರು, ರೈತ ಸಂಘದವರು, ವಿವಿಧ ಸಂಘಟನೆಗಳು ಎಲ್ಲರೂ ಕೂಡ ಸಾಕಷ್ಟು ಪರಿಶ್ರಮ ಮೊದಲಿಂದ ಕೂಡ ಹಾಕಿದ್ದಾರೆ. ನಾವು ಇದನ್ನು ಪ್ರಾರಂಭ ಮಾಡಿದ್ದು 2011ನೇ ಇಸ್ವಿನಲ್ಲಿ. ಇವತ್ತು ನಮ್ಮ ಮುಂದೆ ಸುರೇಂದ್ರಯ್ಯನವರು ಇಲ್ಲ, ಅವರು ನಾವೆಲ್ಲ ತಂತಿ ಬೇಲೆ ನಿಸ್ಕೊಂಡು ಹಳಸಿನ ಹಣ್ಣು ಕೊಟ್ಟರೆ, ಎಳ್ನೀರು ಕೊಟ್ಟರೆ ಎಲ್ಲ ಕುಡ್ಕೊಂಡು ನಾವು ಎಲ್ಲಿ ಬರುತ್ತೆ ಈ ಲೈನು ಅದೇ ಮಾರ್ಗವಾಗಿ ನಾವು ಫ್ಲ್ಯಾಗ್ ಹಾಕ್ಸ್ಕೊಂಡು ಬಂದಂಥದ್ದು ನಾವು ಮೊದಲನೇ ಸಲ MLA ಆದಾಗ ನಾವು ಮಾಡಿದಂಥ ಕೆಲಸ. ಅವತ್ತಿಂದ ಕ್ರಮೇಣವಾಗಿ ಅವರವರ ಒಬ್ಬೊಬ್ಬರು ರಾಜಕೀಯ ಇದರಲ್ಲಿ ಮಾಧುಸ್ವಾಮಿಯವ್ರ ಕಾಲದಲ್ಲಿ ಅವ್ರು ಏನು ಮಾಡಬೇಕು ಅವ್ರು ಮಾಡಿದ್ದಾರೆ. ಈಗ ಒಂದಿಲ್ಲಿ ನಮಗೆ ಟಾಸ್ಕ್ ಬಂದಿರತಕ್ಕಂಥದ್ದು ಏನಂದರೆ, ಆಳ ಜಾಸ್ತಿ ಇದೆ ಅಲ್ಲಿ ತಿಮ್ಲಾಪುರ ಆ ಕಡೆ ಆಳ ಜಾಸ್ತಿ ಇರೋದ್ರಿಂದ ಅಲ್ಲಿ ಕಟ್ ಆ್ಯಂಡ್ ಕವರ್ ಮಾಡಿದ್ರೆ ನೀರು ಸರಾಗವಾಗಿ ಹರಿಲಿಕ್ಕೆ ಸಾಧ್ಯ ಅಂತಕ್ಕಂಥದ್ದು ಎಲ್ರಿಗೂ ಕೂಡ ಟೆಕ್ನಿಕಲಿ ಗೊತ್ತಿರ್ತಕ್ಕಂಥ ವಿಚಾರ. ಇದನ್ನು ಮೊದಲೇ ಮಾಡಬೇಕಿತ್ತು. ಅದನ್ನು ಅರ್ಥಕೊಂಡು ಮೇಲಿಂದ ಏನಾದ್ರು ಮಳೆ ಬಂದರೆ ಮಣ್ಣೆಲ್ಲ ಕುಸಿದು ಮತ್ತೆ ಅಲ್ಲಿ ನೀರು ಹರಿಲಿಕ್ಕೆ ತೊಂದರೆ ಆಗ್ತದೆ ಅಂತಕ್ಕಂಥದ್ದು. ಇದನ್ನು ನಾನು DK Shivakumar ಹತ್ರನೂ ಕೂಡ ಹಲವಾರು ಬಾರಿ ಅವರು ಜಿಲ್ಲಾವಾರು ಮೀಟಿಂಗ್ ಕರೆದಾಗಲೂ ಕೂಡ ಇದನ್ನು ಪ್ರಸ್ತಾಪ ಮಾಡಿ ಕೇಳಿದ್ದೇವೆ. ಬಟ್ ಇನ್ನೂ ಕೂಡ ಸರ್ಕಾರ ಅದ್ರ ಬಗ್ಗೆ ಗಮನ ಹರಿಸಿಲ್ಲ. ಜೊತೆಗೆ ಇದು ಆಗಲ್ಲ ಇದು ಆಗದಿದ್ದಕ್ಕೆ ಏನು ಮಾಡಿದ್ದೇನೆ, ನಮ್ಮ ಕೇಂದ್ರ ಸಚಿವರು, ನಮ್ಮ ಜಿಲ್ಲಾ ಏನು ಲೋಕಸಭಾ ಸದಸ್ಯರಾದಂಥ ಸನ್ಮಾನ್ಯ ಸೋಮಣ್ಣವ್ರಿಗೂ ಕೂಡ ಇದನ್ನು 150 ಕೋಟಿ ರೂಪಾಯಿನ ಪ್ರಸ್ತಾವವನ್ನು ಏನು ನಮ್ಮ ನೀರಾವರಿ ಇಲಾಖೆಯವರು ಪ್ರಸ್ತಾವನೆ ಸಲ್ಲಿಸಿದ್ರು, ಅದನ್ನು ಇವತ್ತು ಅವ್ರಿಗೂ ಕೂಡ ಮಂಡಿಸುವಂಥ ಕೆಲಸ ಮಾಡಿದ್ದೇನೆ. ಖಂಡಿತ ಅವರು ಕೊಡಿಸ್ತೇನೆ ಅಂತಕ್ಕಂಥದ್ದು ಕೇಂದ್ರದಿಂದ ಹೇಳಿದ್ದಾರೆ. ಅದನ್ನು ಕಟ್ ಆ್ಯಂಡ್ ಕವರ್ ಆದರೆ ಸರಾಗವಾಗಿ ನೀರು ಹರಿಲಿಕ್ಕೆ ಸಾಧ್ಯ ಆಗುತ್ತೆ. ಇಲ್ಲಾಂದರೆ ಪ್ರತಿ ವರ್ಷವೂ ಕೂಡ ಹೂಳೆತ್ತುವಂಥ ಕೆಲಸ ಆಗಬೇಕಾಗ್ತದೆ. ಈಗಲೂ ಕೂಡ 28 ಲಕ್ಷಕ್ಕೆ ಹೂಳೆತ್ತುವಂಥ ಕೆಲಸ ಮಾಡ್ತಾಯಿದ್ದಾರೆ. ಅದೊಂಥರ ಸಿದ್ದೆ ಮಣ್ಣು ಥರ ಇರೋದ್ರಿಂದ ಅದು ಅಂಟು ಮಣ್ಣು, ಅದು ನಿಧಾನಕ್ಕೆ ತೆಗಿಬೇಕು. ಇದು ನಮಗೆ ಈ ಸಲ ನೀರು ಬಂದಾಗ ಖಂಡಿತ ನೀರು ಹರಿಸ್ಲಿಕ್ಕೆ ಏನೂ ತೊಂದರೆ ಆಗದಂಗೆ ನಾವೆಲ್ಲ ರೀತಿಯ ಒಂದು ಜವಾಬ್ದಾರಿ ತಗೊಂಡು ಆ ಮಣ್ಣನ್ನು ತೆರವು ಮಾಡಿಸ್ತಕ್ಕಂಥ ಕೆಲಸ ಮಾಡ್ತೇವೆ. ಅದರಲ್ಲಿ ಯಾರಿಗೂ ಕೂಡ ಸಂಶಯ ಬೇಡ ಅಂತಕ್ಕಂಥದ್ದು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಮತ್ತು ಆ ಕಟ್ ಆ್ಯಂಡ್ ಕವರ್ದು ಕೂಡ ಹಿಂದೆ ನಮ್ಮ ಮಾಧುಸ್ವಾಮಿಯವರು ಸಚಿವರಾದಾಗ ಅವ್ರಿಗೆ ಒಳ್ಳೆ ಅವಕಾಶ ಇತ್ತು. ನೀರಾವರಿ ಇಲಾಖೆ ಇದ್ದಿದ್ದರಿಂದ ಅವಾಗ ಅವ್ರೇನಾದ್ರು ಪಾಪ ಇದಕ್ಕೆ ಒಂದು 150 ಕೋಟಿ ಇಟ್ಬಿಟ್ಟಿದ್ರೆ ನಮಗೆ ಕಟ್ ಆ್ಯಂಡ್ ಕವರ್ ಸರಾಗವಾಗಿ ಆಗ್ತಾಯಿತ್ತು. ಬಟ್ ಈಗ ಈ ಸರ್ಕಾರದಲ್ಲಿ ನೀವು ಬರೀ ಭಾಗ್ಯಗಳಿಗೆ ಕೊಡಲಿಕ್ಕೆ ಇವ್ರಿಗೆ ಹಣ ಇಲ್ಲ. ಅದನ್ನು ಬಿಟ್ಬಿಟ್ಟು ಅವ್ರ ಕಾರ್ಯಕರ್ತರಿಗೆ ಅಡ್ವಾನ್ಸಾಗಿ 3 ತಿಂಗಳು ಹಣ ಕೊಡೋಕೆ ಹೊರಟಿರ್ತಕ್ಕಂಥ ಈ ಸರ್ಕಾರ ಎಷ್ಟು ನಾಚಿಕೆಗೇಡೋ ಗೊತ್ತಿಲ್ಲ. ಇವರು ಸರ್ಕಾರ ಸಾರ್ವಜನಿಕರಿಗೆ ಕೊಡಬೇಕಾದಂಥ ಸವಲತ್ತುಗಳನ್ನ, ಇಲಾಖೆಗಳಿಗೆ ಎಲ್ಲದಕ್ಕೂ ಕೊಡಬೇಕಾದಂಥ ಅನುದಾನಗಳನ್ನ ಸರಿಯಾದ ರೀತಿಯಲ್ಲಿ ಕೊಡದೆ, ಈ ಯೋಜನೆಗಳನ್ನ ಅನುಷ್ಠಾನಕ್ಕೆ ತರೋದು, ಯೋಜನೆಗಳನ್ನ ಕಾರ್ಯರೂಪಕ್ಕೆ ತರಲಿಕ್ಕೆ ಪ್ರಯತ್ನ ಮಾಡದೆ, ಇದೆಲ್ಲದನ್ನು ಕೂಡ ಕಡಿವಾಣ ಹಾಕಿ ಇವರು ಒಂಥರ ಏನು ಹೇಳ್ತಾರೆ, ನಮಗೆ ರಾಜಕೀಯ ಪ್ರೇರಿತವಾದಂಥ ಅನುದಾನ ಅಷ್ಟೇ ಮೀಸಲಾಗಿ ಇಡ್ತಾ ಇರ್ತಕ್ಕಂಥ ಈ ಸರ್ಕಾರ ಅವ್ರಿಗೆ ಅದಕ್ಕೆ ನಾಚಿಕೆ ಆಗಬೇಕಾಗ್ತದೆ. ಖಂಡಿತ ಈ ಯೋಜನೆಗಳ ಅನುಷ್ಠಾನಕ್ಕೆ ಬರಬೇಕು ಅಂದರೆ ನಾನು ಹೇಳಿದ ರೀತಿಯಲ್ಲಿ ಮೊದಲೇ ಇವತ್ತು ಲ್ಯಾಂಡ್ ಅಕ್ವಿಷನ್ ಪ್ರೋಸೆಸ್ ಇವೆಲ್ಲ ಮುಗಿಸ್ಕೊಂಡು ಅನುಷ್ಠಾನಕ್ಕೆ ತಂದರೆ ಖಂಡಿತ ಬೇಗ ಈ ಕಾರ್ಯಗಳನ್ನ ಮಾಡಲಿಕ್ಕೆ ಸಾಧ್ಯ ಅಂತಕ್ಕಂಥದ್ದು ನನ್ನ ಒಂದು ಅನುಭವ ಮತ್ತು ನನ್ನ ಅನಿಸಿಕೆ ಅಂತ ಹೇಳಲಿಕ್ಕೆ ಬಯಸ್ತೇನೆ.
ಸರ್, ರೈತರು ಸಂಪರ್ಕದಲ್ಲಿ
ಫ್ರೀಸ್ ಆಗಿತ್ತು ಅಕೌಂಟು. ಏನು ಬಜೆಟ್ ಸೆಷನ್ ಆದಮೇಲೆ ಇವ್ರ ಅಕೌಂಟ್ನ ಫ್ರೀಸ್ ಮಾಡ್ತಾರೆ. ಅದನ್ನು ರಿಲೀಸ್ ಮಾಡಿರಲಿಲ್ಲ. ನಾವು ಫಾಲೋ ಅಪ್ ಮಾಡ್ತಾ ಇದ್ವಿ. ಮಾರ್ಚ್ ಎಂಡ್ ಅಸೆಂಬ್ಲಿ ಮುಗಿದ ತಕ್ಷಣದಿಂದ ಮಾಡ್ತಾನೆ ಇದ್ವಿ, ಇವಾಗ ಆಗುತ್ತೆ, ಇವಾಗ ಆಗುತ್ತೆ ಅಂತ. ಅದು ಫೈನಾನ್ಸ್ ಡಿಪಾರ್ಟ್ಮೆಂಟಿಂದ ಇವರ ಅಕೌಂಟ್ಗಳು ಫ್ರೀಸ್ ಆಗಿರ್ತದೆ. ಅದನ್ನು ರಿಲೀಸ್ ಮಾಡಿದ್ದಾರೆ ಅಂತ MD ಅವರು ಕೂಡ ಈಗ ಮಾತಾಡಿದ್ರು. MD ಅವ್ರಿಗೂ ಮಾತಾಡಿದೆ, ಲ್ಯಾಂಡ್ ಅಕ್ವಿಷನ್ ಅವ್ರಿಗೂ ಕೂಡ ಹೇಳಿದ್ದೇನೆ. ಖಂಡಿತ ಮುಂದಿನ ಸೋಮವಾರ ಅವರೆಲ್ಲರಿಗೂ ಕೂಡ ಅವ್ರ ಖಾತೆಗೆ ಹಣ ಜಮಾ ಮಾಡಿ ಅವ್ರಿಗೆ ಆದೇಶ ಪತ್ರ ಕೊಡ್ಸೋಕ್ಕೆ ನಾವು ಮುಂದಾಗ್ತೇವೆ.
ಅವ್ರು ಹೇಳ್ತಾ ಇದ್ದಾರೆ.
ಯಾರಿಗೂ ಇದಿಲ್ಲ, ಎಲ್ಲರಿಗೂ ಸ್ವಾತಂತ್ರ್ಯ ಇದೆ. ಅದ್ರ ಬಗ್ಗೆ ನಾನು ಹೇಳ್ತಾ ಇಲ್ಲ. ನಾನು ಮಾಡ್ತಾ ಇರ್ತ ಕೆಲಸ ನಾನು ಹೇಳಲಿಕ್ಕೆ ಬಯಸ್ತೇನೆ. ಹೊರ ಮಾಡಿದ್ದೇವೆ, ಅವರು ಮಾಡಲಿ, ಎಲ್ಲರೂ ಮಾಡಿ ಒಟ್ಟಿಗೆ ಈ ನೀರನ್ನ ತರಲಿಕ್ಕೆ ನಾವು ಮುಂದಾಗೋಣ. ಅದರಲ್ಲೇನು ಬಿಟ್ಟಾಗ ಅಲ್ಲಿ ನಮಗೆ ಎಷ್ಟು ನೀರು ಬರಬೇಕು ಅದನ್ನು ನೀರು ಹರಿಸ್ಲಿಕ್ಕೆ ನಾವು ಮುಂದಾಗ್ತೇವೆ.
ಇನ್ನೊಂದು ಸರ್, ಶೆಟ್ಟಿಕೆರೆ ಅದೇ.
ಅದೇನು ಅಡ್ಡಿ ಇದೆ ಅದೆಲ್ಲದನ್ನು ಕೂಡ ತೆರವು ಮಾಡಿಸ್ತಕ್ಕಂಥ ಕೆಲಸ ಮಾಡ್ತಾಯಿದ್ದೀವಿ. ಮತ್ತು ಮ್ಯಾನ್ಯುಯಲಲ್ಲೂ ಕೂಡ ಅಲ್ಲಿ ಕೆಳಗೆ ನೀರು ಒಂದು ಸ್ವಲ್ಪ ಇದ್ರೂ ಕೂಡ ಇಳಿಲಿಕ್ಕೆ ಮಿಷಿನರೀಸ್ ಇಳಿಲಿಕ್ಕಾಗಲ್ಲ, ಅಲ್ಲಿ ಜಾರ್ತದೆ. ಮನುಷ್ಯರಿಂದನೇ ಮ್ಯಾನ್ಯುಯಲಿನ ಕೂಡ ಅದನ್ನು ಮಾಡಿಸೋಂಥ ಕೆಲಸಕ್ಕೆ ಈಗ ಮುಂದಾಗ್ತಾ ಇದ್ದೀವಿ. ಅದನ್ನು ಮಾಡಿಸಿ ಯಾವತ್ತು ನೀರು ಬಿಡ್ತಾರೆ ಈಗ ಕೆನಾಲ್ ಮೇಲೆ, ಅವತ್ತು ಖಂಡಿತ ಅವಾಗ ಸರಾಗವಾಗಿ ನಮಗೆ ನೀರು ಬರೋದಕ್ಕೆ ಮುಂದಾಗುತ್ತೆ.
ಅಲ್ಲಿ ಉಳತ್ತದು.
ಇದಾರೆ ಅದರಲ್ಲಿ ಅಲ್ಲಿ ಇಳ್ಸೋಕ್ಕಾಗಲ್ಲ, ಜಾರ್ತದದು.
ತುಂಬ ಸ್ಲೋ ಆಗಿ ಆಗ್ತಾ ಇದೆ ಅಂತ ಕೆಲಸ.
ಈ ಗೊಬ್ಬರ.
ಇಲ್ಲ, ಅದು ಕರೆಸಿದೀವಿ ನಾವೀಗ.
ಅವ್ರು ಹೇಳೋದಕ್ಕೆ.
ಆ ಎಲ್ಲ ಭಾಗನೂ ಇಡೀ ಕೆನಾಲ್ದು ಎಲ್ಲೆಲ್ಲಿ ಹೋಗುತ್ತೆ ಎಲ್ಲ ಭಾಗನೂ ಕೂಡ ಗಮನ ಹರಿಸ್ಲಿಕ್ಕೆ ಈಗ ಮುಂದಾಗಿದ್ದಾವೆ. ಎಲ್ಲರದು ಕೂಡ ದಾಖಲೆಗಳನ್ನ ಪಡ್ಕೊಂಡು ಅವ್ರಿಗೆಲ್ಲ ಅವಾರ್ಡ್ ಮಾಡಿಸಿ ಎಲ್ಲ ಯೋಜನೆ, ಈಗ ನವಲೆ ಕೆರೆಗೆ ನೀರು ಹೋಗಬೇಕು, ಈ ಕಡೆ ಕಂತಕೆರೆ ಭಾಗಕ್ಕೆ ಹೋಗಬೇಕು ಇದ್ರ ಮುಖಾಂತರ, ಮತ್ತು ಹಾಲ್ಕುರ್ಕೆ ಬ್ರ್ಯಾಂಚ್ ಕೆನಾಲ್ಗೆ ಹೋಗಬೇಕು, ಇದೆಲ್ಲದನ್ನು ಕೂಡ ಮಾಡ್ತೀವಿ. ಹಾಲ್ಕುರ್ಕೆ ಬ್ರ್ಯಾಂಚ್ ಕೆನಾಲಲ್ಲಿ ಒಂದು ಸ್ವಲ್ಪ ಫಾರೆಸ್ಟ್ ಇಶ್ಯೂ ಇದೆ. ಈ ಥರ ಇದೆಲ್ಲದಕ್ಕೂ ಕೂಡ ನಾವು ಗಮನ ಹರಿಸಿದ್ದೀವಿ. ಖಂಡಿತ ಈ ಸಲ ನೀರು ಬಂದಾಗ ಇವರೇನಾರು ಯಾವ ಊರಿನವರು ಅಗಸರಳ್ಳಿ ಕಡೆಯಿಂದ ಈ ಮುಂದೆ ಮತ್ತು ತಿಗಡನಹಳ್ಳಿ ಭಾಗದವರು ಒಂದು ಸ್ವಲ್ಪ ರೈತರು ಸಹಕರಿಸಿದ್ರೆ ಖಂಡಿತ ಈ ಸಲ ನೀರು ಎಲ್ಲ ಕಡೆನೂ ಹರಿಸ್ಬೋದು. ಆದರೆ ಬಟ್ ಕೆಲವರು ಅವಾರ್ಡ್ ಆದಮೇಲೆ ಕೊಡ್ತೀನಿ ಅಂತಂದರೆ ಹಾಗಾಗಿ ಸ್ವಲ್ಪ ವಿಳಂಬ ಆಗುತ್ತೆ.
ಊರ್ನವ್ರು ಪೂರ ಒಪ್ಪಿದ್ರೆ ಮಾಡ್ಬೋದು, ಕೆಲವರು ಒಪ್ತಾರೆ, ಕೆಲವರು ಒಪ್ಪಲ್ಲ. ಹಾಗಾಗಿ ಈಗ ಅವಾರ್ಡ್ ನೋಟಿಸ್ ಕೊಟ್ಟೆ ಮಾಡ್ತಾ ಇದ್ದಾರೆ. ನೇರ ಖರೀದಿಗೆ ಎಲ್ಲರೂ ಕೇಳಿದ್ವಿ, ನಾವು ಒಂದ್ಸತಿ ಕೇಳಿದ್ವಿ, ಕೆಲವರು ಒಪ್ತಾರೆ, ಕೆಲವರು ಒಪ್ತಾ ಇಲ್ಲ.
ಅದು ಕೇಳಿರಲ್ಲ.
ಹಾಗಾಗಿ ನೇರ ಖರೀದಿಗೆ ಆಗ್ತಾಯಿಲ್ಲ, ಅವಾರ್ಡ್ ನೋಟಿಸ್ ಕೊಟ್ಟೆ ಮಾಡೋದು.
ಅದು ಯಾರೋ ಒಂದು ಎರಡು ಸರ್ವೆ ನಂಬರು ಅದು.
ಅವನ್ನೆಲ್ಲ ಕೋರ್ಟಿಗೆ ರೆಮಿಟ್ ಮಾಡಿ ಬೇಕಿದ್ರೆ ಮಾಡ್ಬೋದು, ಅದೇನು ಪ್ರಾಬ್ಲಮ್ ಆಗಲ್ಲ. ಆಮೇಲೆ ಯಾವತ್ತು ಬಂದವರಲ್ಲ, ಯಾವುದು ಹೋರಾಟ ನೋಡಿದವರಲ್ಲ, ಪಾಪ ಅವ್ರಿಗೆ ಗೊತ್ತಿಲ್ಲ. ಪಾಪ ಯಾರು ಹೆಂಗೆ ಮಿಸ್ಗೈಡ್ ಮಾಡ್ತಾರೋ ಈ ಜಾತಿ ಎಲ್ಲದನ್ನು ಕೂಡ ಹೇಳಲಿಕ್ಕೆ ಬಂದಿದ್ದಾರೆ. ಖಂಡಿತ ಅವರು ಏನು ಹತ್ರದವ್ರೆ, ನಾನು ಅವರು ಏನೋ ದೂರದವರಲ್ಲ, ನಾವೆಲ್ಲ ಹತ್ರದಿಂದ ನೋಡಿರೋರೆ. ಯಾವತ್ತಾರು ಜಾತಿ ಅಂತ ಸುರೇಶ್ ಬಾಬು ಅಂತ ಇಡೀ ಕ್ಷೇತ್ರದ ಜನಕ್ಕೆ ಗೊತ್ತು, ಸುರೇಶ್ ಬಾಬು ಜಾತಿ ಅಂತ. ನಾನು ಜಾತಿ ಕಟ್ಕೊಂಡು ಹೋಗಿದ್ರೆ ಅವತ್ತು ನಮ್ಮ ಸಮಾಜದವ್ರನ್ನ ಬಿಟ್ಟು ಬೇರೆ ಸಮಾಜದವ್ರ ದೇವರು ಸರ್ವಧರ್ಮೋತ್ಸವ ಇವೆಲ್ಲ ಮಾಡೋಕ್ಕೆ ಹೋಗ್ತಾ ಇರಲಿಲ್ಲ. ಇದೆಲ್ಲ ನಮ್ಗೆ ಆ ಥರ ಮನಸ್ಥಿತಿ, ಜಾತಿ ಬೀಜ ಬಿತ್ತುವಂಥ ಮನಸ್ಥಿತಿ ಇಲ್ಲ. ಈಗೇನೋ ಹೊಸದಾಗಿ ಹುಟ್ಟಾಕಕ್ಕೆ ಹೊರಟಿರಂಗೆ ಕಾಣ್ತಾರೆ ಇವರೆಲ್ಲ ಸೇರಿಕೊಂಡು. ಅದೆಲ್ಲ ಇಲ್ಲಿ ನಡೆಯಲ್ಲ ನಮ್ಮ ಕ್ಷೇತ್ರದಲ್ಲಿ. ನಾವು ಯಾರು ಕೂಡ ರಾಜಕಾರಣಿಗಳು ಜಾತಿಯಿಂದ ಯಾರನ್ನೂ ಕೂಡ ಬೆಳೆಸಿಲ್ಲ ನಮ್ಮ ಕ್ಷೇತ್ರನ. ನಾವೆಲ್ಲ ನಮ್ಮ ಎಲ್ಲ ಜಾತಿಯವರು ಇದ್ರೇ ರಾಜಕೀಯ. ಅದರಿಂದ ಖಂಡಿತ ನಾವು ಯಾವತ್ತೂ ಕೂಡ ಜಾತೀಯತೆಯ ಮೇಲೆ ಇವತ್ತು ಸಾರ್ವಜನಿಕರ ಜೊತೆಯಲ್ಲಿ ಇಲ್ಲ ಅಂತ ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೇನೆ ಅವ್ರಿಗೆ. ಬರ್ತದೆ, ಸರಾವಾಗಿ ಬರುತ್ತೆ.
ಬರುತ್ತೆ ಅನ್ನೋದು ನಮ್ಮದು ನೀವು ಗ್ಯಾರಂಟಿ ಕೊಡ್ತೀವಿ. ಲಾಸ್ಟ್ ಟೈಮು ಫುಲ್ ಬರಲಿಲ್ಲ, ಲಾಸ್ಟ್ ಟೈಮ್ ಬರಲಿಲ್ಲ ಆ ಥರ ಈ ಸರಿ ಆಗಲ್ಲ ಅಂತ
ಅದರಲ್ಲೇನೋ ಅದೇ ಯಾವುದು ಲಾಸ್ಟ್ ಟೈಮು ಆಗಲಿಲ್ಲ, ಸ್ವಲ್ಪ ಬಂತು. ಇಲ್ಲ, ಈ ಸತಿ ಮಳೆ ಬೇಗ ಪ್ರಾರಂಭ ಆಗಿರೋದ್ರಿಂದ ಜಾಸ್ತಿ ಜಾಸ್ತಿ ಡ್ಯಾಮು ತುಂಬ್ತಾ ಇದೆ, ಜಾಸ್ತಿ ದಿನ ನೀರು ಕೂಡ ಹರಿತದೆ.
ಆಗಿದೆ. ಈಗಾಗಲೇ ತುಂಬ್ತಾ ಡ್ಯಾಮು ತುಂಬ್ತಾ ಇದೆ ಈಗ.
ಅದರಿಂದ ನಮ್ಮಲ್ಲಿ ಎಲ್ಲೆಲ್ಲಿ ಶೇಖರಣೆ ಆಗಬೇಕು ಎಲ್ಲ ಕಡೆ ಶೇಖರಣೆ ಮಾಡಲಿಕ್ಕೆ ಮುಂಜಾಗ್ರತೆ ಕ್ರಮ.
ಅದರಲ್ಲಿ ಅದು ಒಂದು ಮುಖ್ಯವಾದ ಬೇಡಿಕೆ ಅದು. ಅದರಲ್ಲಿ ನಾಳೆ ಮಾಡೋದು ಅದು ಕ್ಲಿಯರ್ ಆಗುತ್ತೆ ಅಂತ ನೀವು ಗ್ಯಾರಂಟಿ ಕೊಡ್ತೀರಿ.
ಹೌದು ಹೌದು, ಖಂಡಿತ ಖಂಡಿತ ಮಾಡ್ತೀವಿ.
ಇಲ್ಲ, ನಮಗೆ ಎಷ್ಟು ರಿಸರ್ವ್ ಆಗಿದೆ
ಅಲ್ಲಿ ನಮಗೆ ಎಷ್ಟು ನೀರು ಬರಬೇಕೋ ಅಷ್ಟು ನೀರನ್ನ ಒದಗಿಸ್ಕೊಡೋಂಥ ಕೆಲಸ ಮಾಡ್ತೀವಿ. ಅದು ಕೂಡ ವಿರೋಧ ಇದೆ. ಇದೆಲ್ಲದನ್ನು ಕೂಡ ನಾವು ಏನು KDP ಸಭೆ ಆದಾಗ ಒಂದು ನಿರ್ಣಯನ ಕೂಡ ಮಾಡಿಸಿದ್ವಿ. ಇದೇ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಪರಮೇಶ್ವರ್ ಅವ್ರ ಕಡೆಯಿಂದ ನಮ್ಮ ಜಿಲ್ಲೆಯನ್ನ ಬೇರೆಯವ್ರಿಗೆ ಇದಾಗಬಾರ್ದು ಅಂತ ಈಗ 6 ತಿಂಗಳಿಂದ ನಾವು ರೆಸೊಲ್ಯೂಷನ್ ಕೂಡ ಅವ್ರ ಮುಖಾಂತರನೇ ಮಾಡಿಸಿದ್ದೀವಿ. ಏನಂತ, ನಮ್ಮ ಜಿಲ್ಲೆ ನೀರನ್ನ ಬೇರೆ ಇದಕ್ಕೆ ಮಾಡಬಾರ್ದು ಅಂತ. ಈಗ ಯಾಕೋ ಅವರು ಯಾವ ಆಮಿಷಕ್ಕೆ ಒಳಗಾಗಿದಾರೋ ಗೊತ್ತಿಲ್ಲ, DK ಶಿವಕುಮಾರ್ಗೆ ಒಪ್ಸ್ಲಿಕ್ಕೆ ಮೆಚ್ಚಲಿಕ್ಕೋ ಏನೋ ಗೊತ್ತಿಲ್ಲ, ನಮ್ಮ ನೀರನ್ನ ಕೊಡಲಿಕ್ಕೆ ಇದನ್ನೇ ಅಭ್ಯಂತರ ಇಲ್ಲ ಅನ್ನೋ ರೀತಿಗೆ ಮಾತಾಡ್ತಾರೆ. ಇವರಿಗೆ ನಾಚಿಕೆ ಆಗಬೇಕು. ಜೊತೆಗೆ ನಮ್ಮ ಜಿಲ್ಲೆ ಬಗ್ಗೆ ಒಂದು ಕಿಂಚಿತ್ತಾದರೂ ಅವ್ರಿಗೆ ಕಾಳಜಿ ಇದ್ದರೆ ನಮ್ಮ ನೀರು ನಮಗೆಲ್ಲ ಕೂಡ ಈಗ ಏನಾಗ್ತದೆ, ಇವ್ರ ಮಧ್ಯೆ ನಿಟ್ಟೂರು ಈ ಕಡೆಯಿಂದ ಇವರು ಡೈವರ್ಷನ್ ಮಾಡ್ಕೊಂಡು ತೊಗೊಂಡೋದ್ರೆ ಗುಬ್ಬಿ, ತುಮಕೂರು ಈ ಭಾಗಕ್ಕೆಲ್ಲ ಕೂಡ ಹೊಡೆತ ಆಗುತ್ತೆ. ಇದನ್ನು ಎಲ್ಲರೂ ಕೂಡ ವಿರೋಧ ಮಾಡ್ತೀವಿ ಪಕ್ಷಾತೀತವಾಗಿ. ಖಂಡಿತ ಇದ್ರ ಬಗ್ಗೆ ಜಿಲ್ಲೆಯ ಎಲ್ಲ ನಾಯಕರು, ಎಲ್ಲ ರಾಜಕೀಯ ಪಕ್ಷದವರು ಕೂಡ ಇದಕ್ಕೆ ನಮ್ಮ ಜಿಲ್ಲೆಯ ಹಿತಾಸಕ್ತಿ ಉಳಿಸ್ಲಿಕ್ಕೆ ನಾವೆಲ್ಲ ಒಟ್ಟಾಗಿ ಹೋರಾಟ ಮಾಡ್ತೇವೆ.
ತಾವು
ನಿನ್ನೆ ಹಂಗಾಗಿ ಮೊನ್ನೆನೇ ಡೆಲ್ಲಿಗೆ ಹೋಗಿದ್ರಿಂದ ನಾನು ಮೊದಲೇ ಪೂರ್ವಭಾವಿಯಾಗಿ ಒಂದು 15 ದಿವಸದ ಮುಂಚೆನೇ ಒಂದು ಮೀಟಿಂಗ್ ಫಿಕ್ಸ್ ಆಗಿದ್ರಿಂದ 2 ದಿವಸ ನಿನ್ನೆ ಮೊನ್ನೆ ಡೆಲ್ಲಿಲಿ ಇದ್ದಿದ್ದರಿಂದ ಆದರೂ ನಾನು ಸಂದೇಶವನ್ನು ಕೊಟ್ಟಿದ್ದೇನೆ, ಅದರಲ್ಲೇನಿಲ್ಲ.
ಸರ್, ಅದೇ ಕುಮಾರಸ್ವಾಮಿ
ಹೋದ ಸಲ ಹೋರಾಟದಲ್ಲಿ ನಾವೆಲ್ಲ ಹೋಗಿದ್ವಿ, ಈ ಸಲ ನಾನಿರಲಿಲ್ಲ.
ಕುಮಾರಸ್ವಾಮಿ ಅವರನ್ನ ಭೇಟಿಯಾಗಿ ಹೇಮಾವತಿ ಚಾನಲ್ ಬಗ್ಗೆ ಏನೋ
ಖಂಡಿತ ಹೇಳಿದೆ ಅವ್ರಿಗೆ, ಇದನ್ನು ಮಾಡೋದಕ್ಕಿಂತ ಇದಕ್ಕೆ ಸುಮಾರು 500 ಚಿಲ್ಲರೆ ಎಕರೆ ಜಯಚಂದ್ರ ಅವ್ರಿಗೆ ಗೊತ್ತು. ಹಿಂದೆ ಇದೇ ಕಾಂಗ್ರೆಸ್ ಸರ್ಕಾರ ಇದ್ದಾಗ 5 ಲಕ್ಷ 500 ಲಕ್ಷಕ್ಕಿಂತ ಹೆಚ್ಚು ಹಣವನ್ನು ಇದನ್ನು ವೈಡನ್ ಮಾಡಲಿಕ್ಕೆ ಮತ್ತು ಇದಕ್ಕೆ ಏನು ಎಲ್ಲ ಕಾಂಕ್ರೀಟ್ ಮಾಡಲಿಕ್ಕೆ ವ್ಯವಸ್ಥೆಗೆ ಹಣ ಒದಗಿಸ್ಕೊಟ್ಟಿದ್ರು. ಬಟ್ ಅದನ್ನು ಇವ್ರು ಮಾಡಿ ಇದೇ ಲೈನಲ್ಲಿ ನೀರನ್ನ ಕೊನೆಗೆ ಫಸ್ಟು ಟೈಲೆಂಡಿಗೆ ಕೊಟ್ಬಿಟ್ಟು ಆಮೇಲೆ ನಮಗೆಲ್ಲ ಕೊಡಲಿ, ತೊಂದರೆ ಇಲ್ಲ. ಇದೇ ಕೆನಲಲ್ಲಿ ಇವ್ರು ಬೇರೆ ಡೈವರ್ಷನ್ನು ಒಂದು ಕಡೆ ನೀರನ್ನ ಶೇಖರಣೆ ಮಾಡ್ಕೊಂಡು ಪಂಪ್ ಮುಖಾಂತರ ಇವ್ರು ಎಲ್ಲದನ್ನೂ ಕೂಡ ಹೊಡ್ಕೊಂಡೋದ್ರೆ ಇಲ್ಲಿ ನಮ್ಮ ರೈತರ ಗತಿ ಏನಾಗಬೇಕು? ಮ್ಯಾನ್ಯಲಲ್ಲಿ ಮಾಡಿಸ್ತೀವಿ. ನಮ್ಮದು ನಮಗೆ ನೀರು ಬಿಡೋ ಅಷ್ಟರಲ್ಲಿ ನಾವೆಲ್ಲ ಕೂಡ ರೆಡಿ ಸಿದ್ಧತೆ ಮಾಡ್ಕೋತೀವಿ. ಎಲ್ಲ ರೀತಿಯಲ್ಲೂ ಕೂಡ ನಮಗೆ ಅಡ್ಡಿ ಆಗದಂಗೆ ನೀರು ಹರಿಲಿಕ್ಕೆ ಯಾವುದೇ ತೊಂದರೆ ಆಗದ ರೀತಿಯಲ್ಲಿ ನಾವು ನೋಡ್ಕೊಳ್ಳೋಂಥ ಜವಾಬ್ದಾರಿ ಇಲಾಖೆಯವರು.
ಅಲ್ಲ, ಈ ಸಂದರ್ಭದಲ್ಲಿ ನಮಗೆ ನೀರು ಹರಿಬೇಕಾಗಿತ್ತಲ್ವಾ?
ಇಲ್ಲ, ಇವಾಗ ಕೊಟ್ಟಿಲ್ಲ ನಮಗೆ. ಒಂದೇನಾಗಿದೆ, ಈಗ ನೀರು ಬಿಟ್ಟಿರ್ತಕ್ಕಂಥದ್ದು ಎಲ್ಲೆಲ್ಲಿ ಪಟ್ಟಣಗಳಿಗೆ ನೀರು ಕೊಡುವಂಥದ್ದಿದೆ ಅದಕ್ಕೆ ಮಾತ್ರ ಬಿಟ್ಟಿದ್ದಾರೆ ಅಷ್ಟೇ. ನಮಗೆ ಚಿಕ್ಕನಾಯಕನಹಳ್ಳಿಗೆ ಬಿಟ್ಟಿದ್ದಾರೆ, ಅದಕ್ಕೆ ಮಾತ್ರ. ಪಟ್ಟಣಗಳಿಗೆ ನೀರು ಎಲ್ಲಿಗೆ ಬೇಕೋ ಅಲ್ಲಿಗೆ ಶೇಖರಣೆಗೆ ಬಿಟ್ಟಿದ್ದಾರೆ. ನೆಕ್ಸ್ಟ್ ಇದಕ್ಕೆ ಇನ್ನೂ ತೀರ್ಮಾನ ಆಗಿಲ್ಲ. ICC ಮೀಟಿಂಗಲ್ಲಿ ತೀರ್ಮಾನ ಆಗ್ತದೆ, ಆವಾಗ ಇಲ್ಲಿಗೆ ನೀರು ಹರಿಸುವಂಥದ್ದಾಗ್ತದೆ. ಅಷ್ಟರೊಳಗೆ ನಾವು ನಮ್ಮ ಕೆನಲ್ನ ನಾವು ಸ್ವಚ್ಛವಾಗಿ ರೆಡಿ ಮಾಡಿ ಇಟ್ಕೋತೇವೆ.
ಈಗ ಮಾಗಡಿ ಶಾಸಕರು
ಇಡೀ ರಾಜ್ಯ ಎಲ್ಲರದ್ದು, ಹಂಗಾಗಿ ಅಲ್ಲಿಗೆ ಬರ್ತೀರಾ ಇಲ್ಲಿಗೆ ಬರ್ತೀರಾ, ಇಲ್ಲೇನು ತೊಡೆ ತೊಟ್ಟ ವಿಷಯ ಅಲ್ಲ ಇದು. ಇದೇನಾಗಿದೆ, ನೀರಿನ ವಿಷಯ, ಜಲ ನೆಲದ ವಿಷಯ ಬಂದಾಗ ನಮ್ಮ ನಮ್ಮ ಸ್ವಾಭಿಮಾನ ನಮ್ಮದೇ, ಯಾರೇ ಆಗಿರಲಿ, ಆಯಿತಾ? ಹಂಗಾಗಿ ಇಲ್ಲಿ ನಮ್ಮಲ್ಲಿ ನಮ್ಮ ಜಲ ನಮ್ಮ ನೆಲ ಉಳಿಸ್ಕೊಳ್ಳೋದಕ್ಕೆ ನಾವೆಲ್ಲರೂ ಕೂಡ ಪಕ್ಷಾತೀತವಾಗಿ ನಮ್ಮ ಜಿಲ್ಲೆಯವರು ಹೋರಾಟ ಮಾಡ್ತೀವಿ. ಇವತ್ತು ಎಲ್ರಿಗೂ ಹೇಳ್ತೀನಿ, ಗುಬ್ಬಿ ಶಾಸಕರಿಗೂ ಹೇಳ್ತೀನಿ, ಎಲ್ಲ ಶಾಸಕರಿಗೂ ಹೇಳ್ತೀನಿ, ನಮ್ಮ ಫಸ್ಟು ನಿನಗೆ ಪಕ್ಷ ಅಲ್ಲ, ರಾಜಕೀಯ ಅಲ್ಲ, ಮೊದಲು ನಮ್ಮ ಜಿಲ್ಲೆಯ ಹಿತಾಸಕ್ತಿಯನ್ನು ಕಾಪಾಡಲಿಕ್ಕೆ ನಾವೆಲ್ಲರೂ ಕೂಡ ಒಟ್ಟಿಗಿರೋಣ ಅಂತ ಎಲ್ರಿಗೂ ಕೂಡ ಒಂದು ಸಂದೇಶವನ್ನು ಕಿವಿ ಮಾತನ್ನ ಹೇಳಲಿಕ್ಕೆ ಬಯಸ್ತೇನೆ.
ಈಗ ಗುಬ್ಬಿ
ಈಗ ಗುಬ್ಬಿ ಶಾಸಕರ ಹತ್ರನೂ ಕೂಡ ಮಾತಾಡ್ತೀವಿ, ಬೇರೆ ಕಾಂಗ್ರೆಸ್ನ ಶಾಸಕರು ಯಾರ್ಯಾರಿದ್ದಾರೆ ಎಲ್ಲರನ್ನೂ ಮಾತಾಡ್ತೀವಿ. ಮಂತ್ರಿಗಳು ಕೂಡ ಅವರ ಒಂದು ಮಾತನ್ನ ಹಿಂತಕ್ಕೋಬೇಕು ದಯಮಾಡಿ. ಇವತ್ತು ಅದರಿಂದ ಏನಾಗಲ್ಲ, ನಾವು ಅಲ್ಲಿಗೆ ಇದನ್ನು ಹಾಕಿ ನಾವು ಕಾಡ ಹಾಕಿ ನಾವು ನೀರನ್ನ ಕೊಡ್ತೀವಿ ಅಂತ ಏನು ಹೇಳಿದ್ದಾರೆ ಪರಮೇಶ್ವರ್ ಸಾಹೇಬರು, ಖಂಡಿತ ವಾಪಸ್ ತಗೊಳ್ಳಿ. ಯೋಜನೆ ಆಗೋವರೆಗೂ ಅಷ್ಟೇ ಅದೆಲ್ಲ. ಆಮೇಲೆ ನಿಮ್ಮ ದಬ್ಬಾಳಿಕೆನಲ್ಲಿ ಅವ್ರು ನೀರು ಹೆಂಗೆ ತೊಗೊಂಡು ಹೋಗ್ತಾರೆ ನಮಗೆಲ್ಲ ಗೊತ್ತು. ಹಂಗಾಗಿ ಅದನ್ನು ಯೋಜನೆನೇ ಅನುಷ್ಠಾನ ರದ್ದು ಮಾಡಬೇಕು ಅಂತ ನಾವು ಒತ್ತಾಯ ಮಾಡ್ತೀವಿ. ಆಗಿದೆ, ಯಾರಿಗೂ ಟೆಂಡರ್ ಆಗಿದೆ ನೆಲಮಂಗ್ಲದ ಕಡೆಯವ್ರಿಗೆ, ನಾಗಮಂಗ್ಲದ ಕಡೆಯವ್ರಿಗೆ 28 ಲಕ್ಷಕ್ಕೇನೋ. ಅದು ಪ್ರತಿ ವರ್ಷ ಟೆಂಡರ್ ಆಗಬೇಕಾಗತ್ತೆ. ಇದರಿಂದ ಏನಂದರೆ ಕಟ್ ಆ್ಯಂಡ್ ಕವರ್ ಆಗಬೇಕು, ಶಾಶ್ವತವಾದ ಪರಿಹಾರ ಆಗಬೇಕು. ಅಂದರೆ ಅಲ್ಲಿ ಒಂದು 150 ಕೋಟಿ ರೂಪಾಯಿನಲ್ಲಿ ಒಂದು ಪ್ಲ್ಯಾನ್ ಮಾಡಿಕೊಟ್ಟಿದ್ದಾರೆ ನಮ್ಮ ಇರಿಗೇಷನ್ ಡಿಪಾರ್ಟ್ಮೆಂಟ್ ಅವರು. ಅಲ್ಲಿ ಕಟ್ ಆ್ಯಂಡ್ ಕವರ್ ಅಂದರೆ ಅದ್ರ ಮೇಲೆ ನೀರು ಏನಾದ್ರು ಮಣ್ಣು ಬಿದ್ದರೂ ಕೂಡ ನೀರಿಗೆ ಹರಿಯಲಿಕ್ಕೆ ಏನು ಸಮಸ್ಯೆ ಆಗಲ್ಲ. ಆ ಥರದ್ದು ಯೋಜನೆ ಒಂದು ಆಗಬೇಕು. ಅದಾದರೆ ಖಂಡಿತ ಇದಕ್ಕೆ ಶಾಶ್ವತವಾದಂಥ ಪರಿಹಾರ ಆಗುತ್ತೆ. ಅದನ್ನು ಅನುಷ್ಠಾನ ಮಾಡಿಸ್ಲಿಕ್ಕೆ ನಾನು ಮುಂದಾಗ್ತೇನೆ. ಸೋಮಣ್ಣ ಅವ್ರಿಗೆ ಈಗಾಗಲೇ ಅದನ್ನು ಪ್ರಸ್ತಾವನೆ ಎಲ್ಲ ಸಲ್ಲಿಸಿದ್ದೇನೆ. ಖಂಡಿತ ಅದನ್ನು ಶೀಘ್ರವಾಗಿ ನೆಕ್ಸ್ಟು ಅದನ್ನು ಅನುಷ್ಠಾನಕ್ಕೆ ತಂದು ಆ ಯೋಜನೆ ಮಾಡಿಸಿದ್ರೆ ಖಂಡಿತ ನಮ್ಗೆ ಇನ್ಯಾವತ್ತೂ ಕೂಡ ತಾಪತ್ರೆ ಆಗಲ್ಲ ನೀರಿಗೆ. ನಮ್ಮ ನೆಲ ಜಲ ಬಂದಾಗ ನಾವು ಕೂಡ ನಮ್ಮ ಸ್ವಾಭಿಮಾನ ಬಿಡಲ್ಲ ಅಂತ. ಅದೇ ಏನಾಗಿದೆ, ಅದು ಬರೀ ಅವ್ರ ಕುಟುಂಬದ ರಾಜಕೀಯ ನಡೀತಾ ಇದೆ. DK Shivakumar ಅವ್ರ ಬಾಮೈದಂಗೆ ಅವನ ಇನ್ನ ಎಂತ ಬಾಮೈದಲ್ಲ,
ಅದರಲ್ಲೂ ಕಾಂಗ್ರೆಸ್ ಮುಖಂಡರು ಅಣ್ಣ. ಎಸ್.
ಮುಖಂಡರ ಪ್ರಶ್ನೆ ಬಂದಿಲ್ಲ ಅಲ್ಲಿ. ಅಲ್ಲಿ ಬಂದಿರತಕ್ಕಂಥದ್ದು ಅವ್ನ ಶೆಡ್ಕ, DK Shivakumar ಅವ್ರ ಶೆಡ್ಕ ರಂಗನಾಥ್ ಅವರು, ಡಾಕ್ಟರ್ ರಂಗನಾಥ್ ಅವರು. ಹಾಗಾಗಿ ಅವನ ಇದನ್ನು ಉಳಿಸೋಕ್ಕೋಸ್ಕರ ಆ ಥರ ಯೋಜನೆಗಳು. ಈಗ ಏನಾಗಿದೆ, ಯೋಜನೆಗಳು ಅವರವರ ಕುಟುಂಬಕ್ಕೆ ಮಾಡ್ಕೊಳ್ಳೋ ರೀತಿನಲ್ಲಿ ಹೊರಟಿದ್ದಾರೆ ಇವರೆಲ್ಲ. ಅದನ್ನು ದಯಮಾಡಿ ತಪ್ಪಿಸ್ಬೇಕು. ಇದಕ್ಕೆ ನಮ್ಮ ಪರಮೇಶ್ವರ್ ಅವರು ಯಾವತ್ತೂ ಕೂಡ ಕೈ ಜೋಡಿಸ್ಬಾರ್ದು ಅಂತ ನಾನು ಅವ್ರಿಗೆ ಒತ್ತಾಯ ಮಾಡ್ತೀನಿ.